ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಕುಂದಗೋಳ ಪಟ್ಟಣದ ಬಸವರಾಜ ನಾವಳ್ಳಿ ಅವರ ಮನೆಗೆ ಆಗಮಿಸಿದ ಕೂಡಲ ಸಂಗಮದ ಬಸವ ಮೃತ್ಯುಂಜಯ ಮಹಾಸ್ವಾಮೀಜಿಗಳು ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಲಿಂಗಾಯತ ಮೀಸಲಾತಿ ಸಮಾವೇಶದ ಕ್ರಾಂತಿ ಚಳುವಳಿ ಸಮಾವೇಶವನ್ನ ಕರ್ನಾಟಕದಾದ್ಯಂತ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ಸಮಾವೇಶವನ್ನ ಮಾಡುವ ಉದ್ದೇಶದಿಂದ ಆಗಮಿಸಿ ಕರ್ನಾಟಕದಲ್ಲಿ ರಾಣಿ ಚೆನ್ನಮ್ಮನಂತಹ ವೀರವನಿತೆಯ ದಿನಾಚರಣೆಯನ್ನ ದೇಶ ವಿದೇಶಗಳಲ್ಲಿ ಹೆಸರು ಮಾಡುವಂತೆ ಆಚರಿಸಬೇಕು ಮತ್ತು ಕರ್ನಾಟಕದಲ್ಲಿ ಸಮಾಜ ಬಾಂಧವರು ಮೀಸಲಾತಿಯಿಂದ ಪ್ರತಿ ಕ್ಷೇತ್ರದಲ್ಲಿ ಹಿಂದುಳಿಯುತ್ತಿದ್ದಾರೆ. ಆದ್ದರಿಂದ ಸರ್ಕಾರ ಮೀಸಲಾತಿಯನ್ನ ನೀಡುವವರೆಗೂ ಹೋರಾಟ ನಿಲ್ಲಬಾರದು. ಕುಂದಗೋಳ ಪಟ್ಟಣದಲ್ಲಿ ಬೃಹತ್ ಸಮಾವೇಶವನ್ನ ಮುಂಬರುವ ದಿನದಲ್ಲಿ ತಿಳಿಸಲಾಗುತ್ತದೆ ಎಂದರು.
ನಮ್ಮೆಲ್ಲ ಚೆನ್ನಮ್ಮನ ಅಭಿಮಾನಿಗಳ ಮತ್ತು ಕನ್ನಡಿಗರ, ವಿಶೇಷವಾಗಿ ನಮ್ಮ ಲಿಂಗಾಯತ ಪಂಚಮಸಾಲಿ ಬಾಂಧವರ ಒಂದು ಕನಸಿತ್ತು. ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಅವತ್ತು ನಮ್ಮ ಕೇಂದ್ರದ ಅಂದಿನ ಸಚಿವರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪ್ರಯತ್ನ ಮತ್ತು ಸಮಾಜ ಬಾಂಧವರ ಒತ್ತಡದ ಮೇರೆಗೆ ಅಂದಿನ ಪ್ರಧಾನಿಯಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಚೆನ್ನಮ್ಮನ ಮೂರ್ತಿ ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟಿದ್ದರು. ಅದು 2007ನೇ ಇಸ್ವಿಯಲ್ಲಿ ನಮ್ಮ ಸಾನ್ನಿಧಾನದಲ್ಲಿಯೇ ಅದು ಉದ್ಘಾಟನೆಗೊಳ್ತು ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಆ ಚೆನ್ನಮ್ಮನ ಮೂರ್ತಿಗೆ ಗೌರವ ಕೊಡುವಂತಹ, ಅವರ ಜಯಂತಿಯನ್ನು ಮಾಡುವಂಥ ಕೆಲಸವನ್ನು ಯಾವ ಸರ್ಕಾರದವರು ಮಾಡಿದ್ದಿಲ್ಲ. ಕಳೆದ ವರ್ಷ ನಮ್ಮ ರೈಲ್ವೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣವರು ಮತ್ತು ಈ ಭಾಗದ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಅನೇಕರು ಕೂಡಿ ನಮ್ಮ ಸಮಾಜದವರ ಒತ್ತಡ ಮತ್ತು ನಾವು ಪತ್ರ ವ್ಯವಹಾರ ಮಾಡಿದ್ವಿ. ಇದಕ್ಕೆ ಒಂದು ಗೌರವ ಕೊಟ್ಟು ಕಳೆದ ವರ್ಷ ಕೇಂದ್ರ ಸರ್ಕಾರ ಪಾರ್ಲಿಮೆಂಟ್ ಮುಂಭಾಗದಲ್ಲಿರ್ತಕ್ಕಂಥ ಚೆನ್ನಮ್ಮನ ಪ್ರತಿಮೆ ಮುಂದೆ ಚೆನ್ನಮ್ಮನ ವಿಜಯೋತ್ಸವ ಮತ್ತು ಚೆನ್ನಮ್ಮನ ಜಯಂತಿಯನ್ನು ಆಚರಣೆ ಮಾಡಿ ನಮ್ಮೆಲ್ಲರಿಗೂ ಭಾಳ ಸಂತೋಷ ಉಂಟು ಮಾಡಿದ್ರು. ಈ ವರ್ಷ ಮತ್ತೆ ನಾನು 23ನೇ ತಾರೀಕು ವಿ ಸೋಮಣ್ಣವರು ನಮ್ಮ ಎಲ್ಲರನ್ನ ಕರೆದು ಚೆನ್ನಮ್ಮ ಜಯಂತಿಯನ್ನು ಅರ್ಥಪೂರ್ಣ ಆಚರಣೆ ಮಾಡಿದರು. ನಿನ್ನೆ ದಿವಸ ಭಾರತ ಸರ್ಕಾರ ಚೆನ್ನಮ್ಮ ಬ್ರಿಟಿಷರನ್ನು ಸೋಲಿಸಿ 200 ವರ್ಷಗಳು ಪೂರೈಸಿರುವಂಥ ಈ ಶುಭ ಸಂದರ್ಭದಲ್ಲಿ 200 ವರ್ಷದ ಒಂದು ಸವಿನೆನಪಿಗೋಸ್ಕರವಾಗಿ ಚೆನ್ನಮ್ಮನ 200 ರೂಪಾಯಿಗಳ ಒಂದು ನಾಣ್ಯವನ್ನು ಇವತ್ತು ಭಾರತ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಕಾರಣಕ್ಕೆ ಇಡೀ ಕನ್ನಡಿಗರ ಪರವಾಗಿ, ಸಮಸ್ತ ನಮ್ಮ ಸಮಾಜ ಬಾಂಧವರ ಪರವಾಗಿ ಭಾರತ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕೆ ಪೂರಕವಾಗಿ ಪ್ರಯತ್ನ ಪಟ್ಟಂಥ ವಿ ಸೋಮಣ್ಣರಾಗಿರ್ಬೋದು, ನಂತರದಲ್ಲಿ ಈ ಭಾಗದ ಸಂಸದರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ರಾಜ್ಯಸಭಾ ಸದಸ್ಯ ಆಗಿರ್ತಕ್ಕಂಥ ಈರಣ್ಣ ಕಡಾಡಿಯವರಾಗಿರ್ಬೋದು, ಇನ್ನು ಅನೇಕರು ಪ್ರಯತ್ನ ಪಟ್ಟಿದ್ದಾರೆ ಮತ್ತು ಅವರ ಇಡೀ ಬಳಗಕ್ಕೂ ನಾನು ಈ ಮೂಲಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಭಾರತೀಯ ಸಂಸ್ಕೃತಿ ಸಚಿವರಾಗಿರ್ತಕ್ಕಂಥ ಗಜೇಂದ್ರ ಶೇಖಾವತ್ ಅವರಿಗೂ ನಾನು ಈ ಮೂಲಕವಾಗಿ ಕನ್ನಡಿಗರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಇದೇ ರೀತಿಯಾಗಿ ಕನ್ನಡಿಗರು ಯಾರು ಹೋರಾಟ ಮಾಡಿದ್ದಾರೆ ಅವರ ಹೋರಾಟಗಳನ್ನು ಸ್ಮರಿಸುವಂಥ ಹಿನ್ನೆಲೆ ಒಳಗೆ ಎಲ್ಲ ಸ್ವತಂತ್ರ ಹೋರಾಟಗಾರರ ನಾಣ್ಯಗಳ ಬಿಡುಗಡೆ ಕೆಲಸ ನಿರಂತರವಾಗಿ ಸಾಗಲಿ ಅಂತೇಳಿ ಈ ಮೂಲಕ ನಾನು ಆಶಿಸ್ತೀನಿ.
ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ ಮತ್ತು ಯುವಕರ ಉದ್ಯೋಗಕ್ಕೋಸ್ಕರವಾಗಿ ಕಳೆದ 5 ವರ್ಷಗಳಿಂದ ಮೀಸಲಾತಿ ಚಳವಳಿ ನಿರಂತರ ನಡೀತಾ ಇದೆ. ಈ ಹಿನ್ನೆಲೆಯೊಳಗೆ 8ನೇ ಹಂತದ ಚಳವಳಿಯನ್ನು ಈಗಾಗಲೇ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಆರೋಗ್ಯರಿಯಲ್ಲಿ ಮೊನ್ನೆ ಸೆಪ್ಟೆಂಬರ್ 20ನೇ ತಾರೀಕು ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಎನ್ನುವಂಥ ಹೆಸರಲ್ಲಿ ಹೋರಾಟ ಶುರು ಮಾಡಲಾಗಿದೆ. ಈ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಯನ್ನು ಕರ್ನಾಟಕದ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ, ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಎಲ್ಲ ಗ್ರಾಮ ಮಟ್ಟದಲ್ಲಿಯೂ ಈ ಒಂದು ರ್ಯಾಲಿಯನ್ನು ಮಾಡೋದ್ರ ಮೂಲಕವಾಗಿ ಇದುವರೆಗೂ ಮಾಡ್ಕೊಂಡು ಬಂದಿರತಕ್ಕಂಥ ಹೋರಾಟದ ಇತಿಹಾಸವನ್ನು ಯಾವ್ಯಾವ ಸರ್ಕಾರದವರು ಯಾವ ರೀತಿ ಸ್ಪಂದನೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಅಸಹಕಾರ ಕೊಟ್ಟಿದ್ದಾರೆ, ಇದೆಲ್ಲವನ್ನು ಜನರಿಗೆ ಬಿಚ್ಚಿಡುವಂಥದ್ದು. ಜನ ಏನು ತೀರ್ಮಾನ ಮಾಡ್ತಾರೋ ಆ ತೀರ್ಮಾನವನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಿರ್ಧಾರ ಅಂತೇಳಿ ಪ್ರಕಟಗೊಳಿಸುವ ಹಿನ್ನೆಲೆ ಒಳಗೆ ಕರ್ನಾಟಕದ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ ಈ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ರ್ಯಾಲಿಯನ್ನು ಮಾಡಲಾಗ್ತದೆ. ಈ ರ್ಯಾಲಿ ಮೊನ್ನೆ ಆರೋಗ್ಯದಿಂದ ಶುರು ಮಾಡೀವಿ. ಇನ್ನು ನಂತರ ದಿನಗಳಲ್ಲಿ ಎಲ್ಲ ಕಡೆಯೂ ಅದು ಮಾಡಬೇಕಂತ ನಮ್ಮ ಕುಂದಗೋಳದಲ್ಲಿ ಸಹ ಒಂದು ಮೀಸಲಾತಿ ಬೃಹತ್ ಸಮಾವೇಶವನ್ನು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ವಿ. ನಮ್ಮ ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ ದೇಶಪಾಂಡೆಯವರು ಮತ್ತು ನಮ್ಮ ಸಮಾಜದ ಗಣ್ಯ ವ್ಯಕ್ತಿಗಳು ಹಿರಿಯರಾಗಿರ್ತಕ್ಕಂಥ ಅರವಿಂದ್ ಕಟ್ಟಿಗೆಯವರು, ನಮ್ಮ ಸಮಾಜದ ಮೀಸಲಾತಿ ಚಳವಳಿ ಮುಂಚೂಣಿ ನಾಯಕರಾಗಿರ್ತಕ್ಕಂಥ ಬಸ ನಾವಳ್ಳಿಯವರು, ಯಲ್ಲಪ್ಪನವರು ಎಲ್ಲ ರೀತಿ ಚರ್ಚೆ ಮಾಡಿಕೊಂಡು ಪ್ರತಿ ತಾಲೂಕಲ್ಲಿ ಮಾಡ್ಬೇಕಂತ ವಿಚಾರ ಐತಿ. ಅದರಲ್ಲಿ ಕುಂದಗೋಳದಲ್ಲಿಯೂ ಮಾಡ್ಬೇಕಂತ ಆಲೋಚನೆ ಐತಿ. ಅದು ಮುಂದಿನ ದಿನಗಳಲ್ಲಿ ಸಮಾಜ ಬಾಂಧವರಿಗೆ ವ್ಯಕ್ತಪಡಿಸ್ತಾ, ಒಟ್ಟಾರೆ ಡಿಸೆಂಬರ್ 10ನೇ ತಾರೀಕು ನಮ್ಮ ಮೇಲೆ ಏನು ಮಾರಣಾಂತಿಕವಾದಂಥ ಹಲ್ಲೆಯಾಗಿತ್ತಲ್ಲ, ಆ ದಿನವನ್ನು ಲಿಂಗಾಯತ ಮೀಸಲಾತಿ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ನೊಂದುಕೊಂಡು ಆ ಒಂದು ಕಹಿ ಘಟನೆ ಮೂಲಕವಾಗಿ ನಮ್ಮೊಳಗೆ ಉತ್ಸಾಹವನ್ನು ತುಂಬಿಕೊಳ್ಳುವ ಹಿನ್ನೆಲೆಯೊಳಗೆ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಇನ್ನು 3 ವರ್ಷಗಳ ಕಾಲ ಪ್ರತಿ ವಿಧಾನಸಭಾ ಕ್ಷೇತ್ರ, ಪ್ರತಿ ತಾಲೂಕಲ್ಲಿ ಮಾಡಬೇಕು ಅಂತೇಳಿ ಅಂದ್ಕೊಂಡಿವಿ. ಇಂಥ ಎಲ್ಲ ಹೋರಾಟದಲ್ಲಿ ಎಂದಿನಂತೆ ಸಮಾಜ ಬಾಂಧವರು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀನಿ.
ಇಲ್ಲಿ ಸಮಾಜದ ನಾಯಕರು ಬಸವರಾಜ್ ನಾವಳ್ಳಿ, ತಾಲೂಕು ಅಧ್ಯಕ್ಷರು ನಾಗರಾಜ್ ದೇಶಪಾಂಡೆ ಹಾಗೂ ಇತರರು ಇದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.